ಗೆಳೆಯರೆ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೆ, ಕಳೆದ ವಾರ ಸಿದ್ದರಾಮಯ್ಯ ರಂಜಾನ್ ಬಜೆಟನ್ನು ಮಂಡಿಸಿದ್ರು. ಇದರ ಬಗ್ಗೆ ನಾವು ಕೂಡ ವಿಡಿಯೋ ಮಾಡಿದ್ವಿ. ಆದರೆ ಇನ್ನೂ ತುಂಬ ಜನರು ಐತಿಹಾಸಿಕ ಬಜೆಟ್ ಅಂತ, ಈ ಹಿಂದೆ ಯಾವಾಗಲೂ ಇಂತಹ ಬಜೆಟ್ ಬಂದಿಲ್ಲ, ಮುಂದೆ ಕೂಡ ನಮ್ಮ ಅಪ್ಪಂದ್ರಾಣೆ ಬರಲ್ಲ ಅಂತ ಹೇಳಿದ್ದೇ ಹೇಳಿದ್ದು. ಇನ್ನು ಕೆಲವರು ಹಲ್ಕಟ್ ಹಲಾಲ್ ಬಜೆಟ್ ಇದು, ಡಿ ಕೆ ಬ್ರದರ್ಸ್ ಬಜೆಟ್ ಇದು, ಮುಸ್ಲಿಮರಿಂದ ಮುಸ್ಲಿಮರಿಗಾಗಿ ಮುಸ್ಲಿಮರಿಗೋಸ್ಕರ ಮಾಡಿರೋ ಬಜೆಟ್ ಇದು, ಸಿದ್ದರಾಮಯ್ಯ ಅವರಿಗೆ ಸಾಬರು ಮಾತ್ರ ಪ್ರಜೆಗಳ ಹಾಗೆ ಕಾಣಿಸ್ತಿದ್ದಾರೆ, ಹಿಂದೂಗಳು ಹರಿದ ಪಂಚೆಯ ಹಾಗೆ ಕಾಣಿಸ್ತಾ ಇದ್ದಾರೆ, ಹಾಗಾಗಿ ಇದರಲ್ಲಿ ಎಂಥದ್ದು ಇಲ್ಲ ಅಂದರು. ಈ ಎರಡನ್ನು ಕೇಳಿ ನಾನೇ ವಿಡಿಯೋ ಮಾಡಿದ್ದು ಸರಿ ಇಲ್ವಾ, ನಾನೇ ಮಿಸ್ಟೇಕ್ ಮಾಡಿಕೊಂಡಿದ್ದೀನಾ ಅನ್ನೋ ಅನುಮಾನಗಳು ನನ್ನ ಮೇಲೆ ನನಗೆ ಬರೋಕ್ಕೆ ಶುರು ಆಯಿತು. ಮೊದಲೇ ಸಿದ್ದರಾಮಯ್ಯ ಅಂದರೆ ಯಾರು? ಅವರು ಜಾತ್ಯತೀತವನ್ನು ಅವರ ರಕ್ತದ ಕಣಕಣದಲ್ಲಿ ಇಟ್ಕೊಂಡು ಅಡ್ಡಾಡ್ತಾ ಇರೋರು. ಹಾಗಾಗಿ ಸಮಾಜದಲ್ಲಿರೋ ಎಲ್ಲ ಸಮುದಾಯಕ್ಕೂ, ಸಮಾಜದ ಎಲ್ಲ ವರ್ಗದವರ ಏಳಿಗೆ ಅವರ ಕನಸು. ಆದರೆ ಬಹಳಷ್ಟು ಸಲ ಕನಸನ್ನು ನನಸು ಮಾಡೋ ಅವಕಾಶ ಇದ್ದರೂ ನಾನು ಮಾಡಲ್ಲ ಅಂತ ನಿದ್ರೆ ಮಾಡಿದ್ರು. ಅದು ಬೇರೆ ಪ್ರಶ್ನೆ. ಅದನ್ನು ಕೇಳಿದರೆ ನೀನು ಕೋಮುವಾದಿ ಅಂತಾರೆ. ಈ ಹಲಾಲ್ ಬಜೆಟ್ ಅಂತ ಜನರು ಹೇಳಿದಾಗ ಕಾಂಗ್ರೆಸ್ನ ಗುಲಾಮರು ಹೇಳಿದ್ದು ಏನಂದರೆ, ಇನ್ನು ಮುಂದೆ ನಮ್ಮ ರಾಜ್ಯ ತೋಪಾಗಿ ಹೋಗುತ್ತೆ, ಸಾರಿ ಸಾರಿ ಟಾಪಲ್ಲಿ ಬರುತ್ತೆ ಅಂತ ಹೇಳಿದರು. ನಾನು ಅಯ್ಯೋ ಟಾಪಲ್ಲಿ ಬಂದಿರಬೇಕು ಅಂತ ನೋಡೋಕ್ಕೆ ಮೂರ್ನಾಲ್ಕು ದಿನದ ನ್ಯೂಸನ್ನು ಹುಡುಕ್ತಾ ಜಾಲರಿ ಹಾಕ್ಕೊಂಡು ಜಾಲಾಡ್ತಾ ಹೋದೆ. ಆಗ ಅಲ್ಲಿ ಮೊದಲು ಕಾಣಿಸಿದ್ದೆ ಕರೆಂಟ್ ಶಾಕ್ ಕೊಡೋಕೆ ಸರ್ಕಾರ ರೆಡಿಯಾಗಿದೆ ಅಂತ. ಆಮೇಲೆ ಕರೆಂಟ್ ಶಾಕ್ ಅಂದರೆ ನಿಮ್ಮ ಮನೆಯಲ್ಲಿ ವೈರ್ ಇಲ್ಲ ಅಂದರೆ ಸ್ವಿಚ್ಗೆ ಕೈ ಹಾಕಿ ವೈರನ್ನ ಕಿತ್ತಾಕೊಂಡು ಹೊಡಿಸ್ಕೊಳ್ತಿರಲ್ಲ, ಆ ಕರೆಂಟ್ ಶಾಕ್ ಅಲ್ಲ. ಆ ಥರ ಕರೆಂಟ್ ಶಾಕ್ ಆದರೆ ನೀವು ಬದುಕೋ ಚಾನ್ಸ್ ತುಂಬ ಜಾಸ್ತಿ ಇರುತ್ತೆ. ಆದರೆ ಈಗ ಸರ್ಕಾರ ಕೊಡೋಕ್ಕೆ ಹೊರಟಿರೋ ಶಾಕಿಂದ ಬದುಕಿ ಬರಬೇಕು ಅಂದರೆ ತುಂಬ ಕಷ್ಟ ಇದೆ. ಯಾಕಂದರೆ ಈಗ ಪವರ್ ಇಲ್ಲದ ಪವರ್ ಮಿನಿಸ್ಟರ್ ಹೇಳಿದ್ದಾರೆ, ಕರೆಂಟ್ಗೆ ಡಿಮ್ಯಾಂಡ್ ಸಿಕ್ಕಾಪಟ್ಟೆ ಜಾಸ್ತಿ ಇದೆಯಂತೆ, ಹಾಗಾಗಿ ಅವರಿಗೆ ಪೂರೈಕೆ ಮಾಡೋದೇ ಕಷ್ಟ ಆಗ್ತಾ ಇದೆಯಂತೆ. ನಿರಂತರವಾದ ಕರೆಂಟನ್ನು ನಿರೀಕ್ಷೆ ಮಾಡಬೇಡಿ, ಅದನ್ನು ನಾವು ಕೊಡೋಕೆ ಆಗಲ್ಲ ಅನ್ನೋ ಥರ ಹೇಳ್ತಾ ಇದ್ದಾರೆ. ಯಾರೋ ಬೇರೆ ಅಬ್ಬೇಪಾರಿ ಇಲ್ಲ ತಿರ್ಬೋಕಿ ಹೇಳಿದರೆ ಯೋಚನೆ ಆಗ್ತಾ ಇರಲಿಲ್ಲ. ಆದರೆ ಪವರ್ರೇ ಇಲ್ಲದ ಪವರ್ ಮಿನಿಸ್ಟರ್ ಹೇಳಿರೋದ್ರಿಂದ ಇದನ್ನು ಸೀರಿಯಸ್ ಆಗಿ ನಾವು ತಗೊಳ್ಳೇಬೇಕು. ಇನ್ನು ಮುಂದೆ ಮನೆಯಲ್ಲಿರೋ ಮಹಿಳಾ ಮಣಿಗಳು ದೋಸೆಗೆ ರುಬ್ಬಿ ಬಿಡೋಣ, ಇಲ್ಲ ಇಡ್ಲಿಗೆ ನೆನೆಸಿ ಬೆಳಿಗ್ಗೆ ರುಬ್ಬಿಕೊಳ್ಳೋಣ, ಚಟ್ನಿಯನ್ನು ನಮಗೆ ಬೇಕಾದಾಗ ಮಿಕ್ಸಿಗೆ ಹಾಕಿ ಬಿಡೋಣ ಅಂತ ಅಂದುಕೊಳ್ಳೋಕ್ಕೆ ಹೋಗಬೇಡಿ. ಯಾವುದಕ್ಕೂ ಕರೆಂಟ್ ಇದ್ದಾಗಲೇ ರುಬ್ಬಿಕೊಂಡು ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ ಬೆಟರ್ ಅನಿಸುತ್ತೆ. ಚಟ್ನಿ ಹಳಸಿ ಹೋದರೂ ಕೂಡ ಪರವಾಗಿಲ್ಲ, ಅಡ್ಜಸ್ಟ್ ಮಾಡಿಕೊಂಡು ತಿನ್ಕೊಳ್ಳಿ. ಇನ್ನು ಇದು ಮಾರ್ಚ್ ತಿಂಗಳು, ಈಗಾಗಲೇ ಎಕ್ಸಾಮ್ಗಳು ಶುರುವಾಗಿವೆ. ಅದಕ್ಕೆ ವಿದ್ಯಾರ್ಥಿಗಳು ಯಾರೆಲ್ಲ ಇದ್ದೀರೋ ನೀವೆಲ್ಲ ಮನೆಯಲ್ಲಿ ಕರೆಂಟ್ ಇಲ್ಲ ಅಂದರೆ ರೋಡಲ್ಲೂ ಕೂಡ ಕರೆಂಟ್ ಇರಲ್ಲ. ಹಾಗಾಗಿ ಬೀದಿ ದೀಪಗಳಲ್ಲಿ ಓದಿ ಪಾಸ್ ಆಗ್ತೀನಿ, ನಾನು ವಿಶ್ವೇಶ್ವರಯ್ಯ ಲೆವೆಲ್ಲಿಗೆ ಮಾರ್ಕ್ಸ್ ತಗೋತೀನಿ ಅಂದರೆ ಕಷ್ಟ ಆಗಿಬಿಡುತ್ತೆ. ಹಾಗಾಗಿ ಕರೆಂಟ್ ಇರೋವಾಗ ಯಾವುದೆಲ್ಲ ಚಾರ್ಜಿಂಗ್ ಹಾಕೋ ವಸ್ತುಗಳು ಇದ್ದಾವೋ ಅವುಗಳನ್ನು ಚಾರ್ಜಿಂಗ್ ಹಾಕಿ ಇಟ್ಕೊಳ್ಳಿ. ಅದರಲ್ಲೂ ನಿಮ್ಮ ಮನೆಯಲ್ಲಿ ಎರಡೆರಡು ಮೊಬೈಲ್ ಅಂತೂ ಇರುತ್ತೆ, ಅವೆಲ್ಲವನ್ನು ಚಾರ್ಜ್ ಮಾಡಿಕೊಳ್ಳಿ. ಆಮೇಲೆ ರೀಲ್ಸ್ ಮಾಡೋದು, ವಿಡಿಯೋ ಮಾಡೋದು, ಫೋಟೋ ತೆಗೆದುಕೊಳ್ಳೋದು ಇವೆಲ್ಲ ಮಾಡಬೇಡಿ. ಯಾಕಂದರೆ ಕರೆಂಟ್ ಇಲ್ಲದೆ ಓದೋಕ್ಕೆ ನಾವೇನು ಗೂಬೆಗಳ ಹೇಳಿ? ಅದಕ್ಕೆ ಮೊಬೈಲ್ನ ಟಾರ್ಚ್ ಆದರೂ ಬೇಕಾಗತ್ತೆ, ಅದನ್ನು ಇಟ್ಕೊಳ್ಳಿ.
ಗೆಳೆಯರೆ, ಹಾಗೆ ನೋಡಿದರೆ ಈ ಸರ್ಕಾರ ಅಧಿಕಾರಕ್ಕೆ ಬರುವಾಗ ಇನ್ನೂರು ಯೂನಿಟ್ ಎಲ್ಲರಿಗೂ ಉಚಿತ, ಇದು ಖಚಿತ ಅಂದುಕೊಂಡೇ ಅಧಿಕಾರಕ್ಕೆ ಬಂದಿತ್ತು. ಆಮೇಲೆ ಗೆದ್ದ ಮೇಲೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಅಪ್ಲೈ ಅಂದರು. ಅದೇನೆಂದರೆ ಕಳೆದ ಒಂದು ವರ್ಷದಲ್ಲಿ ಅವರು ಎಷ್ಟು ಕರೆಂಟ್ ಯೂಸ್ ಮಾಡಿದ್ದಾರೋ ಅದನ್ನು ಅವರೇಜ್ ಆಗಿ ತಗೊಂಡು ಅದರ ಮೇಲೆ ಈ ಬಟ್ಟೆ ಅಂಗಡಿಗಳಲ್ಲಿ ಹತ್ತು ಪರ್ಸೆಂಟ್ ಆಫರ್, ಇಪ್ಪತ್ತು ಪರ್ಸೆಂಟ್ ಆಫರ್ ಅಂತ ಇರುತ್ತಲ್ಲ, ಹಾಗೆ ನಾವು ಕೂಡ ಅವರೇಜ್ ಮೇಲೆ ಹತ್ತು ಯೂನಿಟ್ ಕರೆಂಟ್ ಜಾಸ್ತಿ ಕೊಡ್ತೀವಿ, ಪಾಪ ನಮ್ಮನ್ನು ಗೆಲ್ಲಿಸಿದ್ದಾರೆ ಅಂತ ಮಾತಾಡಿ ಜನರನ್ನು ಕರೆಂಟ್ ಹೊಡೆದ ಕಾಗೆಯ ರೀತಿ ಮಾಡಿಬಿಟ್ರು. ಈಗ ಅದೆಲ್ಲ ಉಲ್ಟಾ ಆಗಿ ಹೋಗಿದೆ. ಕರೆಂಟ್ ಅನ್ನೋದು ಇರುತ್ತೋ ಇಲ್ವೋ ಅಂತ ಗ್ಯಾರಂಟಿಯನ್ನೇ ನಾವು ಕೊಡಲ್ಲ ಅಂತ ಹೇಳ್ತಾ ಇದೆ. ಅಲ್ಲಿಗೆ ಬಜೆಟ್ ಆದ ಮೇಲೆ ಟಾಪಲ್ಲಿ ಬರುತ್ತೆ ಎಂದುಕೊಂಡಿದ್ದ ಕರ್ನಾಟಕ ಕತ್ತಲಲ್ಲಿ ಕರ್ನಾಟಕ ಅಂತ ತೋಪಾಗಿ ಹೋದ ಕರ್ನಾಟಕ ಅನ್ನೋ ಹೆಡ್ಲೈನ್ ಸದ್ಯದಲ್ಲೇ ನ್ಯೂಸ್ ಚಾನೆಲ್ಗಳಲ್ಲಿ ಹಾಗೆ ಪೇಪರ್ಗಳಲ್ಲಿ ಬರುತ್ತೆ. ಟಾಪಲ್ಲಿ ಬರಲಿಲ್ಲ ಅಂದರೂ ನಾವೆಲ್ಲರೂ ಕರೆಂಟ್ ಬಂತ ಅಂತ ಟಾಪಲ್ಲಿ ನೋಡ್ತಾ ಇರಬೇಕಾಗತ್ತೆ ಅನ್ನೋ ಗ್ಯಾರಂಟಿಯನ್ನು ಸಿದ್ದರಾಮಯ್ಯ ಸರ್ಕಾರ ಕೊಡ್ತಾ ಇದೆ. ಇದರ ಅನುಭವ ನನಗೆ ಕಳೆದ ವಾರ ಆಯಿತು. ನನ್ನ ಸಂಬಂಧಿಕರ ಮದುವೆಗೆ ಹಾಸನಕ್ಕೆ ಹೋಗಿದ್ದೆ. ಮದುವೆಗೆ ಹೋಗಿದ್ದೀನಿ ಅಂತ ನನ್ನ ವಿಡಿಯೋ ಹಾಕೋದನ್ನು ಬಿಡೋದಕ್ಕೆ ಆಗತ್ತಾ? ಅದು ನನ್ನ ವಿಡಿಯೋಗೆ ಕಾಯ್ತಾ ಇರೋರಿಗೆ ನಾನು ಮೋಸ ಮಾಡಿದ ಹಾಗಲ್ವಾ ಅಂತ ರಾತ್ರಿ ವಿಡಿಯೋ ಮಾಡೋಣ ಅಂತ ಹತ್ತು ಗಂಟೆಗೆ ಕೂತ್ಕೊಂಡೆ. ಆದರೆ ಕರೆಂಟ್ ಹನ್ನೊಂದು ಗಂಟೆಗೆ ಹೋಗೇ ಬಿಡ್ತು. ನಾನು ಕೂಡ ಬರುತ್ತೆ ಅಂತ ಒಂದು ಗಂಟೆವರೆಗೆ ಕಾಯ್ತಾ ಕೂತ್ಕೊಂಡೆ. ಅಲ್ಲಿ ಬರಲೇ ಇಲ್ಲ. ಹೋಗಲಿ, ಬೆಳಗ್ಗೆ ಎದ್ದು ಐದು ಗಂಟೆಗೆ ವಿಡಿಯೋ ಮಾಡೋಣ ಅಂತ ಎದ್ರೆ ಕರೆಂಟ್ ಕೂಡ ಬಂದಿಲ್ಲ. ಕರ್ಮ ಅಂದರೆ ಕರೆಂಟ್ ಬಂದಿದ್ದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ. ಅವತ್ತು ನಾನು ವಿಡಿಯೋ ಹಾಕಲೇ ಇಲ್ಲ. ಇನ್ನು ಮದುವೆ ಮುಗಿಸ್ಕೊಂಡು ಬಂದು ವಿಡಿಯೋ ಮಾಡಿಕೊಂಡೆ. ಇಲ್ಲಾಂದರೆ ಆ ದಿನ ಕೂಡ ರಾತ್ರಿ ಕರೆಂಟ್ ಇರಲಿಲ್ಲ. ಅದೇನೋ ಅಪ್ಪ, ಬೆಳಿಗ್ಗೆ ಕರೆಂಟ್ ಕೊಟ್ಟು ರಾತ್ರಿ ಪೂರ ಕರೆಂಟ್ ತೆಗೆದ್ರೆ ಇದು ಫ್ರೀ ಕರೆಂಟ್ ಕತೆ, ಏನು ಮಾಡೋಕ್ಕಾಗತ್ತೆ? ಆಮೇಲೆ ಮಹಿಳೆಯರು ಹುಷಾರು, ನಿಮ್ಮ ಕತ್ತಲ್ಲಿರೋ ಮಾಂಗಲ್ಯದ ಚೈನುಗಳು ಹೋಗಿಬಿಡುತ್ತವೆ. ಗೆಳೆಯರೆ, ಈ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಸೇವ್ ನಂದಿನಿ ಅನ್ನೋ ಅಭಿಯಾನವನ್ನು ಮಾಡಿದ್ರು. ಅದೇ ಬಹಳಷ್ಟು ಸಂಘಟನೆಗಳು ಕೂಡ ಕೈ ಜೋಡಿಸಿದ್ವು. ಅವೆಲ್ಲ ಸಮಾನ ಮನಸ್ಕರ ಒಂದು ಸಂಘಟನೆಗಳು ಅಂತ ಹೇಳಿಕೊಂಡಿದ್ವು. ಕಾಂಗ್ರೆಸ್ ಸಿದ್ಧಾಂತವನ್ನು ಒಪ್ಪಿಕೊಳ್ಳೋರು, ಹಾಗೆ ಇಂಪಾರ್ಟೆಂಟ್ ಅಂದರೆ ಕಾಂಗ್ರೆಸ್ ಕೊಡೋ ಪಾಕೆಟ್ ಮನಿ ಹಾಗೆ ಪೇಮೆಂಟನ್ನು ಪ್ರಸಾದ ಅಂತ ತಮ್ಮ ಎಲ್ಲ ಜೇಬುಗಳಲ್ಲೂ ಇಟ್ಕೊಳ್ಳೋರು. ಈ ಅಭಿಯಾನಕ್ಕೆ ಕೈಯನ್ನು ಜೋಡಿಸಿದ್ರು. ಆಮೇಲೆ ಒಂದೇ ಸಲ ಮೂರರಿಂದ ನಾಲ್ಕು ರೂಪಾಯಿ ಹೆಚ್ಚಳ ಮಾಡಿದರು. ಆಗ ಸರ್ಕಾರ ಹೇಳಿದ್ದು, ನಮ್ಮಲ್ಲಿ ಹಾಲಿನ ಉತ್ಪಾದನೆ ಜಾಸ್ತಿ ಆಗೋಗ್ಬಿಟ್ಟಿದೆ, ಅದಕ್ಕೆ ಐವತ್ತು ಎಮ್ ಎಲ್ ಜಾಸ್ತಿ ಕೊಟ್ಟು ರೇಟ್ ಜಾಸ್ತಿ ಮಾಡಿದ್ದೀವಿ, ಆ ದುಡ್ಡನ್ನು ನಾವೇನು ಇಟ್ಕೋತೀವೇನ್ರಿ, ಅದನ್ನು ಹೈನುಗಾರರು ಅಂದರೆ ರೈತರಿಗೆ ಹೆಚ್ಚುವರಿ ಹಣವನ್ನು ಸಹಾಯಧನ ಅಂತ ಕೊಡ್ತೀವಿ ಅಂತ ಹೇಳಿತ್ತು. ಆ ಪಾಕೆಟಲ್ಲಿ ಐವತ್ತು ಎಮ್ ಎಲ್ ಜಾಸ್ತಿ ಇತ್ತೋ ಇಲ್ವೋ ಅದನ್ನು ಯಾರು ಕೂಡ ಅಳತೆ ಮಾಡಿರಲ್ಲ ಬಿಡಿ. ಆ ದುಡ್ಡಾದರೂ ಹೈನುಗಾರರಿಗೆ ಹೋಯ್ತಾ ಅಂತ ನಾನು ಊರಿಗೆ ಹೋದಾಗ ನನ್ನ ತಮ್ಮನನ್ನು ಕೇಳಿದರೆ, ಸಗಣಿ ತಗೊಂಡು ಹೊಡಿತೀನಿ, ಬರೀ ಸಗಣಿ ತಿನ್ನೋಕ್ಕೂ ಲಾಯಕ್ಕಿಲ್ಲದ ಕೆಲಸ ಮಾಡೋದು, ಯಾವ ದುಡ್ಡು ಬಂದಿಲ್ಲ, ಎಂಥದ್ದು ಇಲ್ಲ ಅಂದ. ಆಯ್ತಪ್ಪ, ನನಗ್ಯಾಕೆ ಬೈತಾ ಇದ್ದೀಯಾ ಅಂದರೆ, ಬೈಯೋಕೆ ಆ ಸಿದ್ದರಾಮಯ್ಯ ನನಗೆ ಸಿಗಲ್ವಲ್ಲ ಅಂದ.
ಯಾವನೋ ಮಾಡಿದ ತಪ್ಪಿಗೆ ಇಲ್ಲಿ ಅಣ್ಣ ತಮ್ಮಂದ್ರು ಜಗಳ ಮಾಡ್ಕೋಬೇಕಾ? ಯೋಚನೆಯನ್ನ ಮಾಡ್ರಿ. ಅಲ್ಲಿಗೆ ಬಜೆಟ್ ಆದಮೇಲೆ ಟಾಪಲ್ಲಿ ಬರಬೇಕಾಗಿದ್ದ ಕರ್ನಾಟಕ ಎಮ್ಮೆಯ ಮೇಲೆ ಟಾಪಲ್ಲಿ ಕುತ್ಕೊಂಡು ಕರ್ನಾಟಕಕ್ಕೆ ಈಗ ಮತ್ತೆ ಹಾಲಿನ ಬಿಸಿಯನ್ನು ಕೊಡೋಕೆ ರೆಡಿಯಾಗಿದೆ. ಇದರ ಜೊತೆಗೆ ಬಸ್ಸಲ್ಲಿ ಶಕ್ತಿ ಯೋಜನೆ ಅಂತ ಕೊಟ್ಟರು, ಕರ್ನಾಟಕದ ಆಧಾರ್ ಕಾರ್ಡ್ ಇರೋ ಎಲ್ಲ ಹೆಂಗಸರಿಗೆ ಅಂತ. ಇಡೀ ಕರ್ನಾಟಕದಲ್ಲಿ ಕೆಲ ಬಸ್ಸುಗಳನ್ನು ಹೊರತುಪಡಿಸಿ ಉಚಿತವಾಗಿ ನೀವು ಎಲ್ಲಿಗೆ ಬೇಕಾದರೂ ಹೋಗಿ, ಎಲ್ಲಿಗೆ ಬೇಕಾದರೂ ಬನ್ನಿ, ಎಷ್ಟೊತ್ತಿಗೆ ಬೇಕಾದರೂ ಬನ್ನಿ, ಎಷ್ಟೊತ್ತಿಗೆ ಬೇಕಾದರೂ ಹೋಗಿ, ನಾವು ಕೇಳಲ್ಲ, ಬೇಕಾದರೆ ನಿಮ್ಮ ಮನೆಯವರು ಕೇಳ್ಕೋಬೇಕು ಅಂತ ಫ್ರೀ ಕೊಟ್ಟರು. ಆದರೆ ಅದನ್ನು ಮೇಂಟೈನ್ ಮಾಡೋಕ್ಕಾದ್ರೂ ಆಗುತ್ತಾ? ಇಡೀ ಬಸ್ಸಲ್ಲಿ ಓಡಾಡೋರೆಲ್ಲ ಟಿಕೆಟ್ ತಗೊಳ್ಳುವಾಗಲೇ ಸಾರಿಗೆ ಇಲಾಖೆ ಲಾಸಲ್ಲಿ ಇತ್ತು. ಬೇಕಾದಷ್ಟು ಪ್ರತಿಭಟನೆಗಳು ಆಗಿದ್ವು. ಈಗ ಎಪ್ಪತ್ತೈದು ಪರ್ಸೆಂಟ್ ಜನ ಟಿಕೆಟ್ ತಗೊಳ್ಳೋದೇ ಇಲ್ಲ ಅಂದರೆ ಎಲ್ಲ ಹೊರೆ ಇಪ್ಪತ್ತೈದು ಪರ್ಸೆಂಟ್ ಜನರ ಮೇಲೆ. ಈಗ ಸಾರಿಗೆ ಇಲಾಖೆ ಲಾಭದಲ್ಲಿದೆ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಆದರೂ ಅಲ್ಲಿ ಬೇಕಾದಷ್ಟು ಸಮಸ್ಯೆಗಳು ಇದ್ದೇ ಇವೆ. ವೇತನ ಇರಬಹುದು, ಬಸ್ಸುಗಳ ರಿಪೇರಿ ಇರಬಹುದು, ಇಂತಹ ನೂರಾರು ಸಮಸ್ಯೆ ಇವೆ. ಬೇಕಾದರೆ ನಿಮ್ಮನೆ ಪಕ್ಕದಲ್ಲಿ ಯಾರಾದರೂ ಡ್ರೈವರ್ ಇದ್ದರೆ ಒಂದು ಸಲ ಕೇಳ್ಕೊಳ್ಳಿ, ಅದು ನಿಮಗೂ ಗೊತ್ತಾಗುತ್ತೆ. ಹಾಗಾಗಿ ಬಸ್ ದರವನ್ನು ಹೆಚ್ಚಳ ಮಾಡಿದರೆ ಏನಾದರೂ ಮಾಡಬಹುದು, ಆದಾಯ ಜಾಸ್ತಿ ಆಗುತ್ತೆ, ಗ್ಯಾರಂಟಿಗೆ ಏನಾದರೂ ಮಾಡ್ಕೊಳ್ಬಹುದು ಅಂತ ಅದನ್ನು ಜಾಸ್ತಿ ಮಾಡಿದರು. ಆಮೇಲೆ ಕಣ್ಣು ಬಿದ್ದದ್ದೇ ಮೆಟ್ರೋ ಮೇಲೆ. ಅಬ್ಬಬ್ಬಬ್ಬಾ, ಇಷ್ಟೊಂದು ಜನ ಇಷ್ಟೊಂದು ಆರಾಮಾಗಿ ಟೈಮ್ಗೆ ಸರಿಯಾಗಿ ಇಷ್ಟೊಂದು ಕೂಲಾಗಿ ಎ ಸಿಯಲ್ಲಿ ಓಡಾಡ್ತಾ ಇದ್ದಾರಲ್ಲ, ಅದು ಇಷ್ಟೊಂದು ಕಮ್ಮಿ ರೇಟಲ್ಲಿ. ನಾವು ಸರಿ ಇಲ್ಲದ ಬಸ್, ಎ ಸಿ ಇಲ್ಲದ ಬಸ್ ದರವನ್ನೇ ಜಾಸ್ತಿ ಮಾಡಿದ್ದೀವಿ, ಇನ್ನು ಮೆಟ್ರೋ ಬಿಟ್ಟರೆ ಆಗತ್ತಾ ಅಂತ ಅಲ್ಲೂ ಕೂಡ ದರ ಏರಿಕೆಯನ್ನು ಮಾಡಿದರು. ಆಗ ಖುಷಿಯಾಗಿದ್ದು ಮಾತ್ರ ಆಟೋ ಚಾಲಕರಿಗೆ. ಬಸ್ ರೇಟ್ ಜಾಸ್ತಿ ಆಗಿದೆ, ಮೆಟ್ರೋ ರೇಟ್ ಜಾಸ್ತಿ ಆಗಿದೆ, ನಮ್ಮ ಬದುಕು ಈಗ ಸ್ವಲ್ಪ ಸರಿ ಹೋಗ್ಬೋದು, ಸ್ವಲ್ಪ ಬಾಡಿಗೆ ಬಂದು ಏನೋ ಆಗಬಹುದು ಅಂದುಕೊಂಡ್ರು. ಆದರೆ siddaramaiah ಬಜೆಟ್ ಆದ ಮೇಲೆ ಆಟೋ ದರವನ್ನು ಕೂಡ ಏರಿಸೋಕೆ ನಿರ್ಧಾರವನ್ನು ಮಾಡಿದ್ದಾರೆ. ಅಲ್ಲಿಗೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಆಯಿತು ಅಂದುಕೊಳ್ತಾ ಇದ್ದೀರಾ? ಖಂಡಿತ ಇಲ್ಲ. ಈ ಬಸ್ ಮೆಟ್ರೋ ದರ ಜಾಸ್ತಿ ಆದಮೇಲೆ ಜನರು ಯಾವುದರಲ್ಲಿ ಜಾಸ್ತಿ ಓಡಾಡ್ತಾ ಇದ್ದಾರೆ ಅಂತ ನೋಡಿದಾಗ ಆಟೋ ಹತ್ತೋರ ಸಂಖ್ಯೆ ಜಾಸ್ತಿ ಆಗಿತ್ತು. ಹಾಗಾಗಿ ಬಸ್ ಮತ್ತು ಮೆಟ್ರೋಗೆ ಜನರು ಬಾರದ ಹಾಗೆ ಮಾಡ್ತಿದ್ದೀವಿ. ಈಗ ಆಟೋಗೆ ಯಾಕೆ ಜನರು ಜಾಸ್ತಿ ಬರಬೇಕು, ಅವರನ್ನು ಮುಳುಗಿಸ್ಬಿಡೋಣ ಅಂತ ಇಲ್ಲಿಯವರೆಗೂ ಆಟೋ ದರದ ಬಗ್ಗೆ ಮಾತಾಡದೇ ಇದ್ದ ಸರ್ಕಾರ ಈಗ ಅದರದ್ದೇ ಮೀಟಿಂಗ್ ಮಾಡ್ತಾ ಇದೆ. ಆಟೋ ಚಾಲಕರು ಮತ್ತೊಮ್ಮೆ ಭಿಕ್ಷೆ ಬೇಡೋಕೆ ರೆಡಿಯಾಗಿ. ಗೆಳೆಯರೆ, ವಿಪಕ್ಷದವರು ಆರೋಪ ಮಾಡೋದು ಇಲ್ಲಿ ಕಾಮನ್ ಬಿಡಿ. ಆದರೆ ಅವರದ್ದೇ ಪಕ್ಷದ ನಾಯಕರು ಸರ್ಕಾರದ ವಿರುದ್ಧ ಮಾತಾಡೋಕೆ ಶುರು ಮಾಡಿದ್ರೆ ಹೇಗ್ರಿ? ಎಲ್ಲ ಬೀಡಿ ಸೇದ್ಕೊಂಡು ಅರಳಿಕಟ್ಟೆಯ ಮೇಲೆ ಕುತ್ಕೊಂಡು ಮಾತಾಡಿದ್ರು, ಅದನ್ನು ಯಾರೋ ವಿಡಿಯೋ ಮಾಡಿ ಮಾಧ್ಯಮಗಳಿಗೆ ಕೊಟ್ರಾ ಅಂದರೆ ಆ ರೀತಿ ಅಲ್ಲ. ವಿಧಾನಸೌಧದಲ್ಲಿ ಅವರದ್ದೇ ಪಕ್ಷದ ನಾಯಕರು ಮಾತಾಡಿದ್ದಾರೆ. ಹಾಗಾದರೆ ಅದನ್ನು ಸ್ವಲ್ಪ ನೋಡಿಬಿಡಿ.
ಇವತ್ತು ಸರ್ಕಾರಿ ಶಾಲೆಯ ಬಿಸಿಯೂಟ ಯೋಜನೆಯಲ್ಲಿ ಎಣ್ಣೆ ಮತ್ತು ಬೇಳೆಕಾಳು, ಇವತ್ತು ಯಾವುದೇ ನಾವು ಅಡುಗೆಯನ್ನು ಮಾಡಬೇಕಾದ್ರೆ ಎಣ್ಣೆ ಇಲ್ಲದೆ ಮಾಡಕ್ ಸಾಧ್ಯನಾ ಅಧ್ಯಕ್ಷ?
ಎಣ್ಣೆ ಮತ್ತು ಬೇಳೆಕಾಳು ಇವರು ಅಡ್ವಾನ್ಸ್ ಆಗಿ ಕೊಡಬೇಕು. ಆದ್ರೆ ಇಲ್ಲಿ ಏನಾಗ್ತಾ ಇದೆ, ಎರಡು ತಿಂಗಳು ಮೂರು ತಿಂಗಳು ತಡವಾಗಿ ಕೊಡ್ತಾ ಇದೆ. ಇವತ್ತಿಗೂ ಡಿಸೆಂಬರ್ ಇಂದ ಎಣ್ಣೆ ಪ- ಬರ್ತಿಲ್ಲ. ಡಿಸೆಂಬರ್, ಜಾನ್ವರಿ, ಫೆಬ್ರವರಿ, ಈಗ ಮಾರ್ಚ್ ಅಲ್ಲಿ.
ಹಾ, ನೋಡಿದ್ರಲ್ಲ, ಕಳೆದ ಡಿಸೆಂಬರಿಂದ ಸರಿಯಾಗಿ ಈ ಬಿಸಿಯೂಟಕ್ಕೆ ಎಣ್ಣೆ ಕಾಳು ಯಾವುದೂ ಬರ್ತಾ ಇಲ್ವಂತೆ. ಹಾಗಾದರೆ ಬೇಳೆ ಇಲ್ಲದ ಸಾರನ್ನ ಮಾಡಿ ಮಕ್ಕಳಿಗೆ ತಿನ್ನಿಸ್ತಾ ಇದ್ದಾರಾ? ಖಂಡಿತ ಹೌದು. ಅಲ್ಲಿ ಬರೋರು ಯಾರು? ಬಡವರ ಮಕ್ಕಳು ಮತ್ತೆ ಮಧ್ಯಮ ವರ್ಗದ ಮಕ್ಕಳು. ಅವರಿಗೆ ಊಟ ಬಿಸಿ ಇರೋದೇ ಹಾಕ್ತಾ ಇರಬಹುದು, ಆದರೆ ಅದರಲ್ಲಿ ರುಚಿ ದೇವರಾಣೆ ಇಲ್ಲ. ಇನ್ನು ಇದರ ಜೊತೆಗೆ ಮೊಟ್ಟೆಯನ್ನು ಕೊಡಬೇಕಿತ್ತು. ಕೋಳಿ ಮೊಟ್ಟೆಯೇನೋ ಇಟ್ಟಿದೆ, ಆ ಮೊಟ್ಟೆ ಕಾಣಿಯಾಗಿದೆ, ಅದನ್ನು ಸರ್ಕಾರ ತಗೊಂಡಿದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ಮೊಟ್ಟೆ ಮಕ್ಕಳಿಗೆ ಮಾತ್ರ ಬರ್ತಾ ಇಲ್ಲ. ಬಜೆಟ್ ಆದಮೇಲೆ ಕರ್ನಾಟಕ ಟಾಪಲ್ಲಿ ಬರುತ್ತೆ ಅಂದುಕೊಂಡಿದ್ದ ಮಕ್ಕಳಿಗೆ ಈಗ ಮೊಟ್ಟೆ ಅನ್ನೋದನ್ನು ಟಾಪಲ್ಲಿ ನೋಡಬೇಕಾಗಿದೆ, ಯಾವಾಗ ಬರುತ್ತೆ ಅಂತ. ಕೊನೆಗೆ ಇದೆಲ್ಲ ಹಾಳಾಗಿ ಹೋಗಲಿ, ಸಿದ್ದರಾಮಯ್ಯ ಅವರ ಕನಸಿನ ಕೂಸು ಅಂತ ಹೇಳಿದ್ದ ಇಂದಿರಾ ಕ್ಯಾಂಟೀನ್ ಬಡವರ ಹೊಟ್ಟೆ ತುಂಬಿಸೋದೇ ನನ್ನ ಗುರಿ ಅಂತ ಬಡವರ ರಾಮಯ್ಯ ಅನ್ನರಾಮಯ್ಯ ಅಂತ ಅವರೇ ಹೇಳಿಕೊಂಡಿದ್ರಲ್ಲ, ಆ ಇಂದಿರಾ ಕ್ಯಾಂಟೀನ್ ಗತಿ ಅದೋ ಗತಿ ಆಗ್ಬಿಟ್ಟಿದೆ. ಯಾಕಂದರೆ ಈ ಇಂದಿರಾ ಕ್ಯಾಂಟೀನ್ ಕತೆ ಒಂದೊಂದು ಕಡೆ ಒಂದೊಂದು ಥರ. ಇದನ್ನು ಕೇಳ್ತಾ ಇದ್ರೆ ಅಯ್ಯೋ ಅನ್ಸುತ್ತೆ. ನಿಜವಾಗ್ಲೂ ಸಿದ್ದರಾಮಯ್ಯ ಅವರೇ ಸಿ ಎಂ ಆಗಿದ್ದಾರಾ, ಅವರ ಕನಸಿನ ಕೂಸು ಹೀಗ್ಯಾಕೆ ಆಯಿತು ಅಂತ ಅನ್ಸುತ್ತೆ. ಇಂದಿರಾ ಕ್ಯಾಂಟೀನ್ಗಳಿಗೆ ಸಮರ್ಪಕವಾಗಿ ಯಾವುದೇ ಊಟ ಹೋಗ್ತಾ ಇಲ್ಲ. ಯಾಕಂದರೆ ಅಡುಗೆ ಮಾಡಿ ಕೊಡ್ತಾ ಇದ್ದ ಗುತ್ತಿಗೆದಾರರಿಗೆ ಸಂಬಳ ಹೋಗ್ತಾ ಇಲ್ಲ. ಅವರಿಗೆ ದುಡ್ಡು ಬಂದಿಲ್ಲ ಅಂದರೆ ಅವರು ಜನರಿಗೆ ಊಟ ಬೇಯಿಸಿ ಕೊಡೋ ಅಡುಗೆ ಸಾಮಾನನ್ನು ರೇಷನ್ ಅಂಗಡಿಯವನು ಏನು ಫ್ರೀಯಾಗಿ ಕೊಡ್ತಾನಾ? ಇವರು ಸಾಲ ಸೋಲ ಮಾಡಿಕೊಂಡು ಹಸಿದವರ ಹೊಟ್ಟೆಯನ್ನು ತುಂಬಿಸಿ ಜೇಬನ್ನು ಖಾಲಿ ಮಾಡಿಕೊಂಡು ಅವರ ಮನೆಯವರಿಗೆ ಊಟ ಹಾಕಿಲ್ಲ ಅಂದರೆ ಸಿದ್ದರಾಮಯ್ಯ ಅವರ ಫ್ರೀ ಬಸ್ ಹತ್ಕೊಂಡು ಅವರ ಮನೆಯವರೆಲ್ಲ ಎಲ್ಲಾದರೂ ಹೋಗಿಬಿಡ್ತಾರೆ ಅಷ್ಟೇ. ಇಂತಹ ಕರ್ಮಕ್ಕೆ ಅವರು ಯಾಕೆ ಇಂದಿರಾ ಕ್ಯಾಂಟೀನ್ ಓಪನ್ ಮಾಡಬೇಕು, ಅವರಿಗೆ ಊಟವನ್ನು ಹಾಕಬೇಕು? ಎಷ್ಟೋ ಕಡೆ ಇಂದಿರಾ ಕ್ಯಾಂಟೀನ್ಗೆ ಹೋದರೆ ಇಡ್ಲಿ ಪಲಾವ್ ಇದ್ಯಾವುದೂ ಸಿಗಲ್ಲ, ಯಾಕಂದರೆ ಬೀಗವನ್ನು ಹಾಕಿರ್ತಾರೆ. ಇನ್ನು ತುಂಬ ಕಡೆ ಕುಡುಕರ ಅಡ್ಡೆಗಳಾಗಿ ಹೋಗಿವೆ. ಅದೇ ರೀ ಒಂದು ಹಾಡು ಇದೆಯಲ್ಲ, ಅದ್ಯಾವುದೋ ಎಣ್ಣೆ ನಮ್ಮದು ಊಟ ನಿಮ್ಮದು ಅಂತ. ಹಾಗೆ ಅವರೇನೋ ಎಣ್ಣೆ ತಗೊಂಡು ಇಂದಿರಾ ಕ್ಯಾಂಟೀನ್ಗೆ ಬಂದಿದ್ದಾರೆ, ಆದರೆ ಊಟಕ್ಕೆ ಇಂದಿರಾ ಕ್ಯಾಂಟೀನ್ ಮಾತ್ರ ಬೀಗ ಹಾಕಿವೆ. ಹಾಗಾಗಿ ಅವರು ಆ ಮದ್ಯಪಾನ ಪ್ರಿಯರು, ಬಿಡ್ಲಾ ಕುಡಿಯೋಕೆ ಇಷ್ಟೊಂದು ದುಡ್ಡು ಕೊಟ್ಬಿಟ್ಟಿದ್ದೀವಿ, ಊಟಕ್ಕೂ ನೂರು ರೂಪಾಯಿ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಕೂತ್ಕೊಂಡು ಕುಡ್ಕೊಂಡಿದ್ದಾರೆ. ಈ ಕಿತ್ತು ಹೋದ ಸರ್ಕಾರ ಊಟ ಹಾಕುತ್ತೆ ಅಂದ್ಕೊಂಡ್ರೆ ಹೊಟ್ಟೆಗೆ ತಣ್ಣೀರು ಬಟ್ಟೆಯನ್ನು ಹಾಕೋಬೇಕಾಗುತ್ತೆ ಅಂತ ಅವರದ್ದೇ ದುಡ್ಡಲ್ಲಿ ಊಟ ಮಾಡಿಕೊಂಡು ಬೀಗ ಹಾಕಿರೋ ಇಂದಿರಾ ಕ್ಯಾಂಟೀನಲ್ಲಿ ಮಲಗಿದ್ದಾರೆ. ಅಲ್ಲಿಗೆ ಸಿದ್ದರಾಮಯ್ಯ ಅವರ ಕನಸಿನ ಕೂಸು ಹೊಗೆ ಹಾಕಿಕೊಂಡಾಯ್ತು. ಕರ್ನಾಟಕ ಟಾಪಲ್ಲಿ ಬರುತ್ತೆ ಅಂದುಕೊಂಡಿದ್ದ ಕುಡುಕರಿಗೆ ಕಡಲೆ ಬೀಜ ಕೂಡ ಸಿಗ್ತಾ ಇಲ್ಲ. ಇನ್ನು ಇದು ಹಲಾಲ್ ಬಜೆಟ್ ಅಂತ ನೋಡಿದಾಗ ಹೌದು ಅನ್ನೋದು ಗೊತ್ತಾಗತ್ತೆ. ಅದಕ್ಕೆ ಬೇಕಾಗಿರೋ ವಿಡಿಯೋ ಈಗಾಗಲೇ ನಮ್ಮ ಚಾನಲಲ್ಲಿ ಇದೆ. ಅಲ್ಲಿಗೆ ನಾವು ಸರಿಯಾದ ವಿಡಿಯೋ ಮಾಡಿದ್ದೀವಿ ಅನ್ನೋ ನೆಮ್ಮದಿ ನಮಗೆ ಸಿಕ್ಕ ಹಾಗಾಯಿತು. ಇದು ಗೆಳೆಯರೆ, ಬಜೆಟ್ ಮಂಡನೆ ಮಾಡಿದ ನಂತರ ಕರ್ನಾಟಕ ಟಾಪಲ್ಲಿ ಹೋಗುತ್ತೆ ಅಂದುಕೊಂಡಿದ್ರೆ ಈಗ ತೋಪಾಗಿರೋದರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.